ಸ್ನೇಹಿತರೆ ನಮಸ್ಕಾರ. pan card ಬಳಕೆದಾರರಿಗೆ ಒಂದು ಎಚ್ಚರಿಕೆ ಸಂದೇಶವನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹೌದು, ಹತ್ತು ಸಾವಿರ ದಂಡವನ್ನು ತಪ್ಪಿಸಿಕೊಳ್ಳಲು ನೀವು ಕೊನೆಯ ಅವಕಾಶ ಇದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಅದು ಏನಂತ ನೋಡಬೇಕಂದ್ರೆ ನೀವು ಈ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. pan card ಬಳಕೆದಾರರಿಗೆ ಎಚ್ಚರ ಹೇಳಿದಂತೆ ನೀವು ಸರ್ಕಾರದ ಯೋಜನೆಗಳಿಗೆ ಪ್ರಯೋಜನವನ್ನು ಪಡೆಯುವುದು ಸೇರಿದಂತೆ ಬಹುತೇಕ ಎಲ್ಲ ಹಣಕಾಸಿನ ಒಂದು ವ್ಯವಹಾರಗಳಿಗೂ ಇಂದು ಶಾಶ್ವತ ಖಾತೆ ಸಂಖ್ಯೆ ಅಂದರೆ pan card ತುಂಬ ಅನಿವಾರ್ಯ ಆಗಿದೆ ಸ್ನೇಹಿತರೆ. ಭಾರತದಲ್ಲಿ ಆದಾಯ ತೆರಿಗೆ ಇಲಾಖೆಯಿಂದ ನೀಡಲಾದಂಥ ಒಂದು I D card ಇದಾಗಿದ್ದು, ಇದು ಆದಾಯದ ತೆರಿಗೆ ಇಲಾಖೆಗೆ ಪ್ರಮುಖ ದಾಖಲೆಯಾಗಿದೆ ಸ್ನೇಹಿತರೆ. ಸಂಬಳ ಪಡೆಯುವ ಉದ್ಯೋಗಸ್ಥರಿಗೆ ಇದು ಕಡ್ಡಾಯವಾಗಿದ್ದರೂ ಸಾಮಾನ್ಯ ಜನರಿಗೂ ಇದರಿಂದ ಹಲವಾರು ಅನುಕೂಲಗಳಾಗಿವೆ ಸ್ನೇಹಿತರೆ. ಆದಾಯ ತೆರಿಗೆಯನ್ನು ಪಾವತಿ ಮಾಡುವಲ್ಲಿ ಇದು ಮಹತ್ವದ ಪಾತ್ರ ವಹಿಸುವ ಹಿನ್ನೆಲೆಯಲ್ಲಿ ತೆರಿಗೆಯನ್ನು ತಪ್ಪಿಸಿಕೊಳ್ಳಲು ಹೊಂಚು ಹಾಕುವವರು ಸಾಕಷ್ಟು ಮಂದಿ ಇದ್ದಾರೆ. ಈ ಕಳ್ಳರು ಸೇರಿದಂತೆ pan card ಹೊಂದಿರುವವರಿಗೆ ಬಹುಮುಖ್ಯವಾಗಿ ಎಚ್ಚರ ಒಂದು ಸಂದೇಶವನ್ನು ಆದಾಯ ತೆರಿಗೆ ಇಲಾಖೆ ನೀಡಿದೆ ಸ್ನೇಹಿತರೆ. pan card ಇರುವವರು ಗೋಲ್ಮಾಲ್ ಮಾಡಿದರೆ ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸಲಾಗುತ್ತೆ. ಹಾಗೆಂದು ಒಂದೇ pan card ಹೊಂದಿದ್ದು ಸರಿಯಾದ ಮಾರ್ಗದಲ್ಲಿ ನಡೆಯುತ್ತಿರುವವರು ಹೆದರಬೇಕಾಗುವ ಒಂದು ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಆದರೆ ತೆರಿಗೆಯನ್ನು ತಪ್ಪಿಸಿಕೊಳ್ಳಲು ಅನೇಕರು ಮಂದಿ ಒಂದಕ್ಕಿಂತ ಹೆಚ್ಚು pan card ಹೊಂದಿರುವವರು ಈಗಾಗಲೇ ಕೇಂದ್ರದ ಒಂದು ಗಮನಕ್ಕೆ ಬಂದಿದ್ದು, ಇದನ್ನು ತಪ್ಪಿಸುವುದಕ್ಕಾಗಿ pan card two point zero ಕೂಡ ಜಾರಿಯಲ್ಲಾಗಿದೆ ಸ್ನೇಹಿತರೆ. ಆದರೆ ಕಳ್ಳತನದ ಒಂದು ಹಾದಿಯಲ್ಲಿ ಹೆಚ್ಚು ಹೆಚ್ಚು pan card ಮಾಡಿಕೊಳ್ಳುತ್ತಿರುವವರ ಪೈಕಿ ಹಲವರ ಒಂದು ಲಿಸ್ಟ್ ಈಗಾಗಲೇ ಕೇಂದ್ರ ಸರ್ಕಾರ ಬಳಿ ಇದ್ದು, ಇನ್ನೂ ಹೆಚ್ಚು ಎಚ್ಚೆತ್ತುಕೊಳ್ಳದಿದ್ದರೆ ಹತ್ತು ಸಾವಿರ ರೂಪಾಯಿ ದಂಡದ ಜೊತೆಗೆ ಕಾನೂನಿನ ಪ್ರಕಾರ ಮತ್ತಿಷ್ಟು ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಆದಾಯ ತೆರಿಗೆ ಕಾಯ್ದೆಯ section two seven two B ಪ್ರಕಾರ ಸರ್ಕಾರವನ್ನು ವಂಚಿಸುವ ಅಥವಾ ತೆರಿಗೆ ತಪ್ಪಿಸುವ ಉದ್ದೇಶದಿಂದ ಅನೇಕ pan card ಇರುವವರಿಗೆ ದಂಡದ ರೂಪದಲ್ಲಿ ಶಿಕ್ಷೆ ವಿಧಿಸುವ ಅಧಿಕಾರವಿದೆ. ಅದೇ ರೀತಿ pan card ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮಾಡುವುದು ಕೂಡ ಕಡ್ಡಾಯ. ಕಳೆದ ವರ್ಷ ಕೇಂದ್ರ ಸರ್ಕಾರ ಇವುಗಳ ಒಂದು ಜೋಡಣೆಗೆ ಹಲವು ಬಾರಿ ಗಡುವು ನೀಡಿದ್ದರೂ ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೋ ಮಾಡಿರೋಂಥ ಒಂದು ತಪ್ಪಿಗೆ ಕೆಲವರು ಸಂಬಳ ಹಿಡಿತವಾಗಿದೆ ಸ್ನೇಹಿತರೆ. ಪಿಂಚಣಿದಾರರಿಗೆ ಪಿಂಚಣಿ ಬರಲಿಲ್ಲ, ಸಿಗುತ್ತಿಲ್ಲ ಎಂದು ಪಿಂಚಣಿಯಲ್ಲಿ ಭಾರೀ ಕಡಿತವಾಗಿದೆ ಎಂದು ಆಲ್ರೆಡಿ ಗೊತ್ತಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಕೂಡಲೇ ಎಚ್ಚೆತ್ತುಕೊಂಡಿರುವಂಥ ಅವರು ಆಧಾರ್ ಲಿಂಕ್ ಮಾಡಿದ ಬಳಿಕ ಅವರಿಗೆ ತಡೆ ಹಿಡಿದ ಒಂದು ಹಣವನ್ನು ನೀಡಲಾಗಿದೆ. ಆದರೆ ಅದಕ್ಕಾಗಿ ಒಂದು ಸಾವಿರ ರೂಪಾಯಿ ದಂಡವನ್ನು ಸಹ ಕಟ್ಟಿದ್ದಾರೆ ಸ್ನೇಹಿತರೆ. ಆದರೆ ಈಗಲೂ ನೀವು Aadhaar card pan card link ಮಾಡದೇ ಹೋದರೆ ಒಂದು ಸಾವಿರ ದಂಡವನ್ನು ಕಟ್ಟಿ ಆನ್ಲೈನ್ ಮೂಲಕ ಜೋಡಣೆ ಮಾಡಿಕೊಳ್ಳಬಹುದು.
ಇಲ್ಲದೆ ಹೋದರೆ ಹಲವು ಯೋಜನೆಗಳಿಂದ ನೀವು ವಂಚಿತರಾಗುವುದಂತೂ ನಿಶ್ಚಿತ ಸ್ನೇಹಿತರೆ. ಸ್ನೇಹಿತರೆ, ಎಂಬತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಜನರು, ಸೂಪರ್ ಸೀನಿಯರ್ ಸಿಟಿಜನ್ ಇವೆರಡನ್ನು ಲಿಂಕ್ ಮಾಡದಿದ್ದರೆ ನಡೆಯು ನಡೆಯುತ್ತದೆ. ಪಾಸ್ಪೋರ್ಟ್ಗೆ ಅರ್ಜಿ ಸಲ್ಲಿಸುವುದು, ಸಬ್ಸಿಡಿಗಳನ್ನು ಪಡೆಯುವುದು ಮತ್ತು ಬ್ಯಾಂಕ್ ಖಾತೆ ತೆರೆಯುವುದು ಮುಂತಾದ ಸರ್ಕಾರಿ ಯೋಜನೆಗಳನ್ನು ಪಡೆಯಲು pan ಮತ್ತು ಆಧಾರ್ ಕಾರ್ಡ್ಗಳನ್ನು ಲಿಂಕ್ ಮಾಡುವುದು ಅನವಶ್ಯಕವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.